ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಈ ದಿನ ವಿಶೇಷವಾಗಿ ಶತ್ರು ವಿಲವಿಲ ಒದ್ದಾಡಬೇಕು ಅಥವಾ ಶತ್ರುವಿನ ಕಾಡಾಟದಿಂದ ತಾವು ಪಾರಾಗಿ ಮುಕ್ತರಾದಂತಹ ಒಂದು ಜೀವನವನ್ನು ಕಟ್ಕೊಳ್ಬೇಕು. ಹಾಗಾಗಿ ಈ ವಿಷಯವನ್ನು ನಾನು ನಿಮಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಶತ್ರುಗಳಿಂದ ಕಿರಿಕಿರಿ, ಭಯಭೀತವಾದಂಥ ವಾತಾವರಣ, ಭಯಗ್ರಸ್ತ ವಾತಾವರಣ, ನಿಮ್ಮ ಯಾವುದೇ ಕಾರ್ಯಕಲಾಪಗಳಿಗೆ ಅಡ್ಡಿಯಾಗ್ತಾ ನಿಮ್ಮನ್ನು ಬಹಳಷ್ಟು ಹೀನ ನಿಕೃಷ್ಟವಾಗಿ ನೋಡ್ತಾ ನಿಮ್ಮನ್ನು ಅಥವಾ ನಿಮ್ಮ ಪರಿವಾರದವರನ್ನು ಅಥವಾ ನಿಮ್ಮ ಏನು ಒಂದು ಸುತ್ತ ವರ್ತುಲ ಇದೆ ಅದನ್ನು ವಿಷಮಯಗೊಳಿಸ್ತಾ ಹಾಳು ಮಾಡ್ತಾ ನಿಮ್ಮ ಸ್ವಾಸ್ಥ್ಯವನ್ನು ಸಹ ಕದಡಿಸುತ್ತಾ ನಿಮಗೆ ಇನ್ನಿಲ್ಲದ ಹಾಗೆ ಹೊರೆಯಾಗಿ ನಿಮಗೆ ಸಮಸ್ಯೆ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗತವಾಗಿರ್ತಕ್ಕಂಥ ಶತ್ರು ಪೀಡನೆಯನ್ನು ಹೇಗೆ ದೂರ ಮಾಡ್ಬೋದು? ಒಂದು ಕುಟುಂಬ ಮತ್ತೊಂದು ಕುಟುಂಬ ಶತ್ರು ಪೀ ಸಂಪಾದನೆ ಮಾಡೋದು ಬಹಳ ಕಾಣ್ತಾ ಇರ್ತೇವೆ. ಆದರೆ ಒಬ್ಬ ವ್ಯಕ್ತಿಯಿಂದ ಹಗೆತನ ಸಾಧಿಸ್ತಕ್ಕಂಥದ್ದು ನೋಡಿ, ಯಾವುದೋ ಒಂದು ಕಾರ್ಯ ಕೆಲಸಕ್ಕೆ ಹೋಗ್ತಾರೆ, ಅಲ್ಲೆಲ್ಲ ಹೋಗಿ ಕಲ್ಲು ಹಾಕ್ತಕ್ಕಂಥ ಜನ, ಅಥವಾ ತನಗೆ ಇಷ್ಟ ಬಂದ ಹಾಗೆ ಅಪಪ್ರಚಾರದಂತಹ ಮಾತಿಗೆ ಗೊಡವೆಗೆ ನಾಲಿಗೆ ಕೊಡ್ತಕ್ಕಂಥದ್ದು, ಇದರಿಂದಾಗಿ ಆ ವ್ಯಕ್ತಿಯ ತೇಜೋವಧೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಯಾರಿಗೆ ಯಾವ ದುರ್ಬಲ ಇದೆ ಎಂಬುದಾಗಿ ಖಾತ್ರಿಪಡಿಸ್ಕೊಂಡು ಆ ದುರ್ಬಲದ ಜೊತೆಗೆ ಹೋರಾಟ ಮಾಡಿ ಆ ವ್ಯಕ್ತಿಯನ್ನು ಮೂಲೆ ಗುಂಪು ಮಾಡೋದು ಅಥವಾ ಮಣ್ಣು ಪಾಲು ಮಾಡೋದು, ಇಂಥ ಒಂದು ಕುಯುಕ್ತಿ, ಷಡ್ಯಂತ್ರ, ದಾರಿದ್ರ್ಯದಂಥ ಕೆಲವೊಂದು ಆಲೋಚನೆಗಳೇನಿದ್ದಾವೆ ಖಂಡಿತ ವ್ಯಕ್ತಿಗತವಾದಂತಹ ಜೀವನಕ್ಕೆ ಸಮಸ್ಯೆಗಳನ್ನು ತರುತ್ತೆ. ಅಪಮಾನ ಅಥವಾ ಒಂದು ರೀತಿಯಲ್ಲಿ ನಿಮ್ಮ ಕಾರ್ಯ ಕೆಲಸಗಳಲ್ಲಿ ನಷ್ಟ, ಸಂಕಷ್ಟ, ಇಂತಹ ಒಂದು ಸಂದಿಗ್ಧತೆ ಅನ್ನೋದನ್ನ ತರಿಸುವಂಥ ಕೆಲವೊಂದು ಕುಕೃತ್ಯಗಳು ಏನಿದ್ದಾವೆ, ಇದು ಶತ್ರು ಅಡಚಣೆಗಳಿಂದ ಅಥವಾ ಶತ್ರುವಿನ ಕಾಡಾಟದಿಂದ ಅಧಿಕವಾಗಿ ಆಗ್ತಕ್ಕಂಥ ಸಂಭವತೆಗಳು ಹೆಚ್ಚಾಗಿ ನಾವು ನೋಡ್ತಾ ಇರ್ತೀವಿ. ಶತ್ರುವಿನ ಆಯುಧ ಅಂತಂದರೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಅಥವಾ ಮಾಟ ಮಂತ್ರದಂತಹ ದುಷ್ಟ ಕ್ರಿಯೆಗಳನ್ನು ಮಾಡಿ ಆ ಮನೆಯನ್ನು ಮೂರಾ ಬಟ್ಟೆ ಮಾಡಿ ನಿಲ್ಲಿಸುವಂಥದ್ದು, ಅಥವಾ ಇನ್ನಿಲ್ಲದೆ ಇರೋ ಹಾಗೆ ಸಮಸ್ಯೆ ಮಾಡ್ತಾ ಮಾಡ್ತಾ ನೇರ ನೇರ ಯುದ್ಧಕ್ಕೆ ನಿಲ್ಲುವಂಥ ಒಂದು ಪ್ರಮೇಯಗಳು ಸೃಷ್ಟಿ ಮಾಡುವುದು. ಇಲ್ಲಿ ನಿಮ್ಮ ಮುಖ್ಯವಾಗಿರ್ತಕ್ಕಂಥದ್ದು ನಿಮ್ಮಲ್ಲಿರ್ತಕ್ಕಂಥ ವೀಕ್ನೆಸ್, ಅದನ್ನೇ ನೋಡಿಕೊಂಡೆ ಅದಕ್ಕೆ ಬೇಕಾದಂತಹ ಕೆಲವೊಂದು ಕುತಂತ್ರಗಳನ್ನು ಮಾಡಿ ಈ ವ್ಯಕ್ತಿಗಳು ನಿಮ್ಮ ವಿರುದ್ಧವಾಗಿ ಹರಿಹಾಯುವಂತಹ ಒಂದು ವ್ಯವಸ್ಥೆಗಳನ್ನು ನಾವು ನೋಡ್ಬೋದು. ಇಂಥವರನ್ನು ಹೇಗೆ ಮಟ್ಟ ಹಾಕಬೇಕು, ಯಾವ ಸ್ವರೂಪದಲ್ಲಿ ಈ ತಂತ್ರಾಚರಣೆ ವಿಶೇಷವಾಗಿ ಫಲಪ್ರದವಾಗಿ ಪರಿಹಾರಾತ್ಮಕವಾದಂಥ ಕಾರ್ಯಗಳಿಗೆ ಇದು ಅನುವು ಮಾಡಿಕೊಡುತ್ತೆ ಎಂಬುದಾಗಿ ನಾವು ನೋಡ್ತಾ ಹೋದರೆ ಖಂಡಿತವಾಗಿ ಈ ವಿಷಯಕ್ಕೆ ಅಂದರೆ ಶತ್ರು ಸಮಸ್ಯೆ ಕೊಡ್ತಾ ಇದ್ದಾನೆ, ಆ ಶತ್ರು ವಿಲವಿಲ ಒದ್ದಾಡಬೇಕು ಅಂಥ ಒಂದು ರೀತಿ ನೀತಿಯಾದಂಥ ಕೆಲವು ಚಟುವಟಿಕೆಗಳಿಗೆ ಇದು ವಿಶೇಷವಾಗಿ ಫಲದಾಯಕವಾಗಿದೆ. ಪ್ರಶಸ್ತಕರವಾಗಿರ್ತಕ್ಕಂಥ ತಂತ್ರ ಮಹೋನ್ನತ ವಿದ್ಯೆಗಳಲ್ಲಿರ್ತಕ್ಕಂಥ ಒಂದು ಅಭಿಮಂತ್ರದ ಸ್ವರೂಪ ಈ ಒಂದು ವಿಷಯ ಆಗಿದೆ ಎಂಬುದಾಗಿ ನಾವು ಖಾತ್ರಿಪಡಿಸ್ಕೊಳ್ಬೋದಾಗಿದೆ.
ನೋಡಿ ವೀಕ್ಷಕರೇ, ತಾವು ಏನು ಅನುಭವಿಸ್ತಾ ಇದ್ದೀರಾ ಶತ್ರು ಕಾಡಾಟ ಪೀಡನೆಗಳಿಂದ ಹೊರಗಡೆ ಬರಲಿಕ್ಕೆ, ಹಾಗೆ ನಿಮ್ಮ ಮನೆಯನ್ನು ನೀವು ಗಟ್ಟಿ ಮಾಡಿಕೊಂಡೆ ಒಂದು ಒಳ್ಳೆಯ ಸಮೃದ್ಧಿಯ ಜೀವನ ಅಥವಾ ನಗುವಿನ ವಾತಾವರಣದಿಂದ ಕಾಲ ಕಳೀಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೊದಲನೇದಾಗಿ ಶತ್ರುಗಳನ್ನು ದೂರ ಇಡಿ, ನಂಬಬೇಡಿ. ನಂಬಿಸಿ ಮೋಸ ಮಾಡ್ತಕ್ಕಂಥ ಜನ ಇರ್ತಾರೆ, ಅಥವಾ ಪುಸಲಾಯಿಸ್ಬಿಟ್ಟು ಇಂದ್ರ ಚಂದ್ರ ಅಂತೇಳಿ ಹೊಗಳಿ ಹೊಗಳಿ ನಿಮ್ಮನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ನೋಡ್ಬೋದು. ಒಂದು ಭಾಗದಲ್ಲಿ ಬರುತ್ತೆ, ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಿದರಯ್ಯ. ಇಲ್ಲಿ ಹೊನ್ನ ಶೂಲ, ಶೂಲ ಯಾವುದಾದ್ರೇನು, ಆ ಚಿನ್ನ ಆದಾಗಿರಲಿ, ಬೆಳ್ಳಿದಾಗಿರಲಿ, ಕಬ್ಬಣದಾಗಿರಲಿ, ಆ ಶೂಲಕ್ಕೆ ಏರಿಸುವಂಥ ಒಂದು ಪ್ರಕ್ರಿಯೆ ಏನಿದೆ, ಚಿನ್ನದಂತಹ ಒಂದು ಮಾತನಾಡಿ ನಿಮ್ಮನ್ನು ಬರಿಗೈಲಿ ಗಳಿಸೋದು, ಮೋಸ ಮಾಡೋದು, ಅಥವಾ ನಿಮಗೆ ಅನ್ಯಾಯ ಮಾಡಬೇಕಂತ ಬೇಕಂತಲೇ ದುರುದ್ದೇಶ ಇಟ್ಕೊಂಡು ಮಾಡುವಂಥ ಒಂದು ವ್ಯವಸ್ಥೆ ಇದಾಗಿರುತ್ತೆ. ಹಾಗಾಗಿ ತಾವು ತಮ್ಮ ಕಾರ್ಯ ಕೆಲಸ ಅಡಚಣೆಗಳಲ್ಲಿ ವಿನಾಕಾರಣ ಶತ್ರುಗಳು ನಿಮ್ಮನ್ನು ಬಹಳಷ್ಟು ಕೋಪ ತರಿಸ್ಬೋದು, ಆವೇಶಗಳನ್ನು ಕೊಡ್ಬೋದು, ಅಥವಾ ನಿಮ್ಮ ಒಂದು ವ್ಯವಸ್ಥೆಯಲ್ಲಿ ನಿಮ್ಮನ್ನು ಯಾವುದಾದ್ರೂ ಒಂದು ತುಚ್ಛವಾಗಿ ಕಾಣಿ ಅಪಪ್ರಚಾರದಂತಹ ಒಂದು ಗುರಿಗೆ ಮಾತಿಗೆ ಈಡು ಮಾಡ್ಬೋದು. ಇಂತಹ ಶತ್ರುವನ್ನು ಏನು ಮಾಡಬೇಕು, ಯಾವ ರೀತಿಯಲ್ಲಿ ಆತನನ್ನು ಉಚ್ಚಾಟಿಸಬೇಕು ಅಥವಾ ಆತನನ್ನು ಸದೆ ಹೊಡಿಬೇಕು, ಇದರ ಬಗ್ಗೆ ನಾವು ನೋಡ್ತಾ ಹೋದರೆ ನೋಡಿ, ಖಂಡಿತವಾಗಿ ಈ ಮಂತ್ರೋಚ್ಚಾರಣೆಗೆ ಅಷ್ಟು ಪ್ರಬಲವಾದಂಥ ಶಕ್ತಿ ಸಾಮರ್ಥ್ಯ ಇದೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ. ಶತ್ರು ವಿಲ ವಿಲ ಅಂತ ಹೇಳಿ ಒದ್ದಾಡಬೇಕು, ನಿಮ್ಮ ತಂಟೆಗೆ ಬರಬಾರ್ದು, ಯಾವುದೇ ತಕರಾರಲ್ಲೂ ಸಹ ಪಾಲ್ಗೊಳ್ಳಬಾರ್ದು, ಯಾವುದೇ ಕಾರಣಕ್ಕೂ ಸಹ ನಿಮ್ಮನ್ನು ಆತ ಹೀನಾಮಾನಾಯವಾಗಿ ನೋಡ್ಕೊಳ್ಬಾರ್ದು. ಅಂಥ ಒಂದು ವ್ಯವಸ್ಥೆಯ ಸ್ವರೂಪವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮಂತ್ರ ಸ್ವರೂಪದ ಜೊತೆಗೆ ಈ ನಿಯಮವನ್ನು ತಪ್ಪದೆ ಅನುಷ್ಠಾನ ಮಾಡಿ ಶತ್ರುಗಳಿಂದ ಏನು ಬಾಧೆ ಅನ್ನೋದನ್ನ ಪಡಿತಾ ಇದ್ದೀರಾ, ಖಂಡಿತ ಅದರಿಂದ ಹೊರಗಡೆ ಬಂದು ನಿಮ್ಮ ಜೀವನವನ್ನು ಸರಿಪಡಿಸ್ಕೊಳ್ತೀರಾ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಭಗವತೆ ಶತ್ರುಣಾಂ ಅಮುಖ. ಈ ಅಮುಖ ಎಂಬತಕ್ಕಂಥ ಸ್ಥಾನದಲ್ಲಿ ಶತ್ರುವಿನ ಹೆಸರನ್ನು ಬರಿಬೇಕಾಗ್ತದೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಓಂ ನಮೋ ಭಗವತೆ ಶತ್ರುಣಾಂ ಅಮುಖಂ ಬುದ್ಧಿ ಸ್ತಂಭನಂ ಕುರು ಕುರು ಸ್ವಾಹ. ಇಷ್ಟೇ, ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಮಂತ್ರ ಸ್ವರೂಪ ಇದಾಗಿದೆ. ಓಂ ನಮೋ ಭಗವತೆ ಶತ್ರುಣಾಂ ಅಮುಖ ಬುದ್ಧಿಸ್ತಂಭನಂ ಕುರು ಕುರು ಸ್ವಾಹ. ಇಲ್ಲಿ ಏನು ಅಮುಖ ಎಂಬತಕ್ಕಂಥ ಜಾಗದಲ್ಲಿ ಶತ್ರುವಿನ ಹೆಸರನ್ನು ತೆಗೆದುಕೊಳ್ಳಬೇಕು ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಈ ವಿಧಾನವನ್ನು ತಾವು ಬನ್ನಿ ಮರದ ಕೆಳಗಡೆ ಪ್ರತಿ ದಿವಸ ಅಂದರೆ ನೂರ ಎಂಟು ಬಾರಿಯಂತೆ ತಾವು ಜಪ ಮಾಡಬೇಕು. ಕನಿಷ್ಠ ಅಂದರೆ ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು, ಹದಿನೆಂಟು ದಿವಸಗಳ ಕಾಲ ಬನ್ನಿ ವೃಕ್ಷದ ಕೆಳಗಡೆ ತಾವು ಈ ಒಂದು ಮಂತ್ರವನ್ನು ಪಠಿಸ್ತಾ ಹೋಗಿ ಪಠಿಸ್ತಾ ಹೋಗಿ ಖಂಡಿತ ಆ ದೈವದ ಅನುಗ್ರಹ, ದೈವದ ಬಲ ನಿಮಗೆ ಕಾಪಾಡುತ್ತೆ, ಕೈ ಹಿಡಿದು ನಡೆಸುತ್ತೆ. ಏನು ಈ ಶತ್ರು ಕಾಡಾಟಗಳು ಬಹಳಷ್ಟು ವ್ಯತಿರಿಕ್ತವಾಗಿ ನಿಮಗೆ ಸಮಸ್ಯೆ ಮಾಡ್ತಾ ಇದೆ. ಆ ಶತ್ರುಗಳು ನಿಮ್ಮ ಮುಂದೆ ಬಹಳ ಐಷಾರಾಮಿಯಾಗಿ ರಾಜಾರೋಷವಾಗಿ ಚೆನ್ನಾಗಿ ತಿಂದು ಉಂಡು ತಿರುಗಾಡ್ತಾನೆ ಇರ್ತಾರೆ. ಆದರೆ ನೀವು ಮಾತ್ರ ಚಿಂತೆ ಮಾಡಿ ಚಿಂತೆ ಮಾಡಿ ಬಹಳಷ್ಟು ಕೊರಗಿ ಸೊರಗಿ ನರಳಾಟ ಆಗಿ ಒಂದು ರೀತಿಯಲ್ಲಿ ಈ ಸಮಸ್ಯೆಗಳಲ್ಲಿ ಜೀವನ ಕಳೆಯುವಂತಹ ಒಂದು ಪ್ರಸಂಗಗಳು ಎದುರಾಗ್ತಾ ಇರ್ತದೆ. ಹಾಗಾಗಿ ಈ ಒಂದು ಮಂತ್ರ ಬಹಳ ವಿಶೇಷವಾಗಿ ಫಲಪ್ರದವಾಗಿ ಕಾಣುತ್ತೆ. ಖಂಡಿತ ಇದನ್ನು ತಪ್ಪದೇ ಮಾಡಿ ಇದರ ನಂತರ ಫಲ ಅನ್ನೋದನ್ನ ಅಥವಾ ಏನು ಕೆಲಸ ಆಗುತ್ತೆ ಆ ವಿಚಾರವನ್ನು ನನಗೆ ತಪ್ಪದೆ ಕಮೆಂಟ್ನಲ್ಲಿ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿ. ಇದು ಸುಲಭವಾಗಿರ್ತಕ್ಕಂಥ ಮಂತ್ರ ಸ್ವರೂಪದ ಜೊತೆಗೆ ಒಂದು ಅನುಷ್ಠಾನ ಹೇಗೆ ಮಾಡಬೇಕೆಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನೀವು ಮಾಡಿ, ಖಂಡಿತ ಇದರಿಂದ ನೀವು ಪ್ರಯೋಜನ ಪಡಿಬೋದು. ಬನ್ನಿ ವೃಕ್ಷ ಹುಡುಕಿ ಸಿಗುತ್ತೆ. ಸಿಟಿಯಲ್ಲಿದ್ದರೆ ಬಹಳ ಕಷ್ಟ, ಆದಷ್ಟು ಹಳ್ಳಿಗಳ ಕಡೆ ಹುಡುಕಿದ್ರೆ ಸಿಕ್ಕೇ ಸಿಗುತ್ತೆ ನಿಮಗೆ. ಹಾಗೆ ಈ ಏನು ಮಿಕ್ಕ ವಸ್ತುಗಳಿದ್ದಾವೆ ಖಂಡಿತ ಸಿಕ್ಕೇ ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ತಾವು ಮಾಡಿ ನೋಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನಮ್ಮ ಕಚೇರಿ ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ, ಅಲ್ಲಿಯೂ ಕೂಡ ತಾವು ಕರೆ ಮಾಡಿ ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ನಮ್ಮ ಕಚೇರಿಗೆ ಭೇಟಿ ನೀಡಬಹುದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.